ವಿರಾಮದ ಬಳಿಕ ಸೂಪರ್ ಪ್ರೈಮ್ಗೆ ಮತ್ತೊಮ್ಮೆ ಸ್ವಾಗತ. Ramaiah Institute ಆಫ್ ಟೆಕ್ನಾಲಜಿ ಆವರಣದಲ್ಲಿ ಸಂಸ್ಥೆಯ ವತಿಯಿಂದ ರಾಮಯ್ಯ ಎವಲ್ಯೂಟ್ ಸ್ಟಾರ್ಟ್ಅಪ್ ಅವಾರ್ಡ್ ಎರಡ್ ಸಾವಿರದ ಇಪ್ಪತ್ತೈದು ಕಾರ್ಯಕ್ರಮವನ್ನು ಆಯೋಜಿಸಲಾಗಿತ್ತು. ಸ್ಟಾರ್ಟ್ಅಪ್ಗಳಿಗೆ ಪ್ರೋತ್ಸಾಹ ಕೊಡುವ ನಿಟ್ಟಿನಲ್ಲಿ ಪ್ರತಿ ವರ್ಷ ಕಾಲೇಜು ಆವರಣದಲ್ಲಿ ಈ ಒಂದು ಕಾರ್ಯಕ್ರಮವನ್ನು ಹಮ್ಮಿಕೊಳ್ಳಲಾಗುತ್ತೆ. ಕಳೆದ ನಾಲ್ಕು ವರ್ಷಗಳಿಂದ ನಿರಂತರವಾಗಿ ಈ ಕಾರ್ಯಕ್ರಮವನ್ನು ನಡೀತಾ ಇದೆ. ಗೋಕುಲ ಎಜುಕೇಷನ್ ಟ್ರಸ್ಟ್ ಗೌರವ ಕಾರ್ಯದರ್ಶಿ ಎಂಆರ್ ಆನಂದರಾಮ್, ನಿರ್ದೇಶಕರಾದ ಎಂಆರ್ ಸಂಪಂಗಿರಾಮಯ್ಯ, ಎಂಆರ್ ಕೋದಂಡರಾಮ್, ಪ್ರಾಂಶುಪಾಲರಾದಂತಹ doctor N V R Naidu, Ramaiah Evolute C E O doctor M T Aravind ಇತರರು ಕೂಡ ಉಪಸ್ಥಿತರಿದ್ದರು.
ಕಳೆದ ನಾಲ್ಕು ವರ್ಷಗಳಿಂದ ನಮ್ಮ ರಾಮಯ್ಯ ಎವಲ್ಯೂಟು ಪ್ರಾರಂಭ ಆಗಿ ಎಮ್ ಎಸ್ ಆರ್ ಎವಲ್ಯೂಟು ನಮ್ಮ ಸಮರ್ಥ್ ಅವರು ಇದನ್ನು ನಡ್ಸ್ಕೊಂಡು ಹೋಗ್ತಾ ಇರೋದು. ನಾವು ಸಂಪೂರ್ಣವಾಗಿ ಇವ್ರ ಬೆಂಬಲ ನೀಡಿಕೊಂಡು, ಇದರಲ್ಲಿ ಉದ್ದೇಶ ಏನಂದರೆ ಸ್ಟಾರ್ಟಪ್ ಕಂಪ್ನೀಸ್ಗೆ, ಟೆಕ್ ಟೆಕ್ನಿಕಲ್ ಕಂಪನೀಸ್ಗೆ ಹೆಚ್ಚು ಜನರಿಗೆ ಜಾಬ್ಸ್ ಕೊಡುವಂಥ ಒಂದು ಕೆಲಸ ಯಾವುದೇ ಎಜುಕೇಷನ್ ಇನ್ಸ್ಟಿಟ್ಯೂಷನ್ ಮಾಡಿಲ್ಲ. ಎರಡೇ ಇನ್ಸ್ಟಿಟ್ಯೂಷನ್ಸ್ ಇದಕ್ಕೆ ಮುಂಚೆ ಮಾಡಿದ್ದಿದ್ದು I I T Chennai and I I T Bombay. ಅದಾದ ನಂತರ M S Ramaiah Institute of Technology ಪ್ರಾರಂಭ.
ಇದುವರೆಗೂ ನಾವು ಇಪ್ಪತ್ತೆರಡು ನವೋದ್ಯಮಗಳಿಗೆ ನಾವು ಆ, ಪ್ರೋತ್ಸಾಹ ನೀಡಿದ್ವಿ. ಪ್ರೋತ್ಸಾಹ ಅಂದರೆ ಏನಪ್ಪ ಅಂದರೆ, ಒಂದು ಆ, ನಾವು ಇನ್ವೆಸ್ಟ್ ಮಾಡಿದ್ವಿ, ಚೆಕ್ ಕೊಡ್ತೀವಿ ಅವ್ರಿಗೆ, ಇನ್ವೆಸ್ಟ್ಮೆಂಟ್ ಕೊಡ್ತೀವಿ. ಸೊ ಇಪ್ಪತ್ತೆರಡು ಕಂಪ್ನಿಗಳಿಗೆ ಅಂದರೆ ಗರಿಷ್ಠ ಒಂದು ಒಂದು ಕೋಟಿಯಷ್ಟು ನಾವು ಇನ್ವೆಸ್ಟ್ಮೆಂಟ್ ಮಾಡ್ತೀವಿ. ಸೊ ಆ ಥರದ್ದನ್ನು ನಡೆಸ್ಕೊಂಡು ಬರ್ತಾ ಇದ್ದೀವಿ. ಇದರಲ್ಲಿ ಬೇರೆ ಬೇರೆ ಕಂಪ್ನಿ, ಬೇರೆ ಬೇರೆ ಇನ್ಕ್ಯುಬೇಟರ್ಸ್ ಇದೆ. Okay, across the India, across the country ಬೇರೆ ಬೇರೆ ಇನ್ಕ್ಯುಬೇಟರ್ಸ್ ಇದೆ. ಬಟ್ ನಮ್ಮದ್ರಲ್ಲಿ ಏನಪ್ಪ ವ್ಯತ್ಯಾಸ ಅಂದರೆ, ನಾವು ಡೀಪ್ ಟೆಕ್, ಈಗ ಭಾರತದಲ್ಲಿ ಆ, ಭಾರತನ ಬೆಳೆಸಬೇಕು ಅಂದರೆ core tech, deep tech, hard tech ಅಂತ ಹೇಳ್ತೀವಿ. ಅಂದರೆ ಮೂಲತಃ ಎಲ್ಲಿ ಇನ್ನೋವೇಷನ್ ಜಾಸ್ತಿ ಇರುತ್ತೆ, ಆ ಥರ ಕಂಪ್ನಿಗಳು ಮಾತ್ರ ಗುರುತಿಸ್ತಾ ಇದ್ದೀವಿ. ಆ, ಈ ಕಂಪ್ನಿಗಳು ಏನಾಗುತ್ತೆ ಅಂದರೆ, ನಮಗೆ ನಡ್ಸ್ಕೊಂಡು ಹೋಗಲಿಕ್ಕೆ ಸುಮಾರು ವರ್ಷಗಳು ಬೇಕಾಗತ್ತೆ. ಯಾಕೆಂದರೆ ನಾವು ಕ್ವಿಕ್ಕಾಗಿ ಒಂದು ವೀಕೆಂಡಲ್ಲಿ ಒಂದು ಆ್ಯಪ್ ಮಾಡ್ಬೋದು, ಒಂದು ಅದು ಮಾಡ್ಬೋದು, ಒಂದು ಇದು ಮಾಡ್ಬೋದು, ಬೇಗ ಬೇಗ ಲಾಂಚ್ ಮಾಡಿಬಿಟ್ಟು ಮಾರ್ಕೆಟ್.
ಈಗ ಒಂದು ಸ್ಮಾಲ್ ಬ್ರೇಕ್. ವಿರಾಮದ ಬಳಿಕ ಸೂಪರ್ ಪ್ರೈಮ್ಗೆ ಮತ್ತೊಮ್ಮೆ ಸ್ವಾಗತ. Ramaiah Institute ಆಫ್ ಟೆಕ್ನಾಲಜಿ ಆವರಣದಲ್ಲಿ ಸಂಸ್ಥೆಯ ವತಿಯಿಂದ ರಾಮಯ್ಯ ಎವಲ್ಯೂಟ್ ಸ್ಟಾರ್ಟ್ಅಪ್ ಅವಾರ್ಡ್ ಎರಡ್ ಸಾವಿರದ ಇಪ್ಪತ್ತೈದು ಕಾರ್ಯಕ್ರಮವನ್ನು ಆಯೋಜಿಸಲಾಗಿತ್ತು. ಸ್ಟಾರ್ಟ್ಅಪ್ಗಳಿಗೆ ಪ್ರೋತ್ಸಾಹ ಕೊಡುವ ನಿಟ್ಟಿನಲ್ಲಿ ಪ್ರತಿ ವರ್ಷ ಕಾಲೇಜು ಆವರಣದಲ್ಲಿ ಈ ಒಂದು ಕಾರ್ಯಕ್ರಮವನ್ನು ಹಮ್ಮಿಕೊಳ್ಳಲಾಗುತ್ತೆ. ಕಳೆದ ನಾಲ್ಕು ವರ್ಷಗಳಿಂದ ನಿರಂತರವಾಗಿ ಈ ಕಾರ್ಯಕ್ರಮವನ್ನು ನಡೀತಾ ಇದೆ. ಗೋಕುಲ ಎಜುಕೇಷನ್ ಟ್ರಸ್ಟ್ ಗೌರವ ಕಾರ್ಯದರ್ಶಿ ಎಂಆರ್ ಆನಂದರಾಮ್, ನಿರ್ದೇಶಕರಾದ ಎಂಆರ್ ಸಂಪಂಗಿರಾಮಯ್ಯ, ಎಂಆರ್ ಕೋದಂಡರಾಮ್, ಪ್ರಾಂಶುಪಾಲರಾದಂತಹ doctor N V R Naidu, Ramaiah Evolute C E O doctor M T Aravind ಇತರರು ಕೂಡ ಉಪಸ್ಥಿತರಿದ್ದರು.
ಕಳೆದ ನಾಲ್ಕು ವರ್ಷಗಳಿಂದ ನಮ್ಮ ರಾಮಯ್ಯ ಎವಲ್ಯೂಟು ಪ್ರಾರಂಭ ಆಗಿ ಎಮ್ ಎಸ್ ಆರ್ ಎವಲ್ಯೂಟು ನಮ್ಮ ಸಮರ್ಥ್ ಅವರು ಇದನ್ನು ನಡ್ಸ್ಕೊಂಡು ಹೋಗ್ತಾ ಇರೋದು. ನಾವು ಸಂಪೂರ್ಣವಾಗಿ ಇವ್ರ ಬೆಂಬಲ ನೀಡಿಕೊಂಡು ಇದರಲ್ಲಿ ಉದ್ದೇಶ ಏನಂದರೆ ಸ್ಟಾರ್ಟಪ್ ಕಂಪ್ನೀಸ್ಗೆ, ಟೆಕ್ ಟೆಕ್ನಿಕಲ್ ಕಂಪನೀಸ್ಗೆ ಹೆಚ್ಚು ಜನರಿಗೆ ಜಾಬ್ಸ್ ಕೊಡುವಂಥ ಒಂದು ಕೆಲಸ ಯಾವುದೇ ಎಜುಕೇಷನ್ ಇನ್ಸ್ಟಿಟ್ಯೂಷನ್ ಮಾಡಿಲ್ಲ. ಎರಡೇ ಇನ್ಸ್ಟಿಟ್ಯೂಷನ್ಸ್ ಇದಕ್ಕೆ ಮುಂಚೆ ಮಾಡಿದ್ದಿದ್ದು I I T Chennai and I I T Bombay. ಅದಾದ ನಂತರ M S Ramaiah Institute of Technology ಪ್ರಾರಂಭ.
ಇದುವರೆಗೂ ನಾವು ಇಪ್ಪತ್ತೆರಡು ನವೋದ್ಯಮಗಳಿಗೆ ನಾವು ಆ, ಪ್ರೋತ್ಸಾಹ ನೀಡಿದ್ವಿ. ಪ್ರೋತ್ಸಾಹ ಅಂದರೆ ಏನಪ್ಪ ಅಂದರೆ, ಒಂದು ಆ, ನಾವು ಇನ್ವೆಸ್ಟ್ ಮಾಡಿದ್ವಿ, ಚೆಕ್ ಕೊಡ್ತೀವಿ, ಅವ್ರಿಗೆ ಇನ್ವೆಸ್ಟ್ಮೆಂಟ್ ಕೊಡ್ತೀವಿ. ಸೊ ಇಪ್ಪತ್ತೆರಡು ಕಂಪ್ನಿಗಳಿಗೆ ಅಂದರೆ ಗರಿಷ್ಠ ಒಂದು ಒಂದು ಕೋಟಿಯಷ್ಟು ನಾವು ಇನ್ವೆಸ್ಟ್ಮೆಂಟ್ ಮಾಡ್ತೀವಿ. ಸೊ ಆ ಥರದ್ದನ್ನು ನಡೆಸ್ಕೊಂಡು ಬರ್ತಾ ಇದ್ದೀವಿ. ಇದರಲ್ಲಿ ಬೇರೆ ಬೇರೆ ಕಂಪ್ನಿ, ಬೇರೆ ಬೇರೆ ಇನ್ಕ್ಯುಬೇಟರ್ಸ್ ಇದೆ. Okay, across the India, across the country ಬೇರೆ ಬೇರೆ ಇನ್ಕ್ಯುಬೇಟರ್ಸ್ ಇದೆ. ಬಟ್ ನಮ್ಮದ್ರಲ್ಲಿ ಏನಪ್ಪ ವ್ಯತ್ಯಾಸ ಅಂದರೆ, ನಾವು ಡೀಪ್ ಟೆಕ್, ಈಗ ಭಾರತದಲ್ಲಿ ಆ, ಭಾರತನ ಬೆಳೆಸಬೇಕು ಅಂದರೆ core tech, deep tech, hard tech ಅಂತ ಹೇಳ್ತೀವಿ. ಅಂದರೆ ಮೂಲತಃ ಎಲ್ಲಿ ಇನ್ನೋವೇಷನ್ ಜಾಸ್ತಿ ಇರುತ್ತೆ ಆ ಥರ ಕಂಪ್ನಿಗಳು ಮಾತ್ರ ಗುರುತಿಸ್ತಾ ಇದ್ದೀವಿ. ಆ, ಈ ಕಂಪ್ನಿಗಳು ಏನಾಗುತ್ತೆ ಅಂದರೆ ನಮಗೆ ನಡ್ಸ್ಕೊಂಡು ಹೋಗ್ಲಿಕ್ಕೆ ಸುಮಾರು ವರ್ಷಗಳು ಬೇಕಾಗತ್ತೆ. ಯಾಕೆಂದರೆ ನಾವು ಕ್ವಿಕ್ಕಾಗಿ ಒಂದು ವೀಕೆಂಡಲ್ಲಿ ಒಂದು ಆ್ಯಪ್ ಮಾಡ್ಬೋದು, ಒಂದು ಅದು ಮಾಡ್ಬೋದು, ಒಂದು ಇದು ಮಾಡ್ಬೋದು, ಬೇಗ ಬೇಗ ಲಾಂಚ್ ಮಾಡಿಬಿಟ್ಟು ಮಾರ್ಕೆಟ್.
ಈಗ ಒಂದು ಸ್ಮಾಲ್ ಬ್ರೇಕ್. ವಿರಾಮದ ಬಳಿಕ ಸೂಪರ್ ಪ್ರೈಮ್ಗೆ ಮತ್ತೊಮ್ಮೆ ಸ್ವಾಗತ. Ramaiah Institute ಆಫ್ ಟೆಕ್ನಾಲಜಿ ಆವರಣದಲ್ಲಿ ಸಂಸ್ಥೆಯ ವತಿಯಿಂದ ರಾಮಯ್ಯ ಎವಲ್ಯೂಟ್ ಸ್ಟಾರ್ಟ್ಅಪ್ ಅವಾರ್ಡ್ ಎರಡ್ ಸಾವಿರದ ಇಪ್ಪತ್ತೈದು ಕಾರ್ಯಕ್ರಮವನ್ನು ಆಯೋಜಿಸಲಾಗಿತ್ತು. ಸ್ಟಾರ್ಟ್ಅಪ್ಗಳಿಗೆ ಪ್ರೋತ್ಸಾಹ ಕೊಡುವ ನಿಟ್ಟಿನಲ್ಲಿ ಪ್ರತಿ ವರ್ಷ ಕಾಲೇಜು ಆವರಣದಲ್ಲಿ ಈ ಒಂದು ಕಾರ್ಯಕ್ರಮವನ್ನು ಹಮ್ಮಿಕೊಳ್ಳಲಾಗುತ್ತೆ. ಕಳೆದ ನಾಲ್ಕು ವರ್ಷಗಳಿಂದ ನಿರಂತರವಾಗಿ ಈ ಕಾರ್ಯಕ್ರಮವನ್ನು ನಡೀತಾ ಇದೆ. ಗೋಕುಲ ಎಜುಕೇಷನ್ ಟ್ರಸ್ಟ್ ಗೌರವ ಕಾರ್ಯದರ್ಶಿ ಎಂ ಆರ್ ಆನಂದರಾಮ್, ನಿರ್ದೇಶಕರಾದ ಎಂ ಆರ್ ಸಂಪಂಗಿರಾಮಯ್ಯ, ಎಂ ಆರ್ ಕೋದಂಡರಾಮ್, ಪ್ರಾಂಶುಪಾಲರಾದಂತಹ doctor N V R Naidu, Ramaiah Evolute C E O doctor M T Aravind ಇತರರು ಕೂಡ ಉಪಸ್ಥಿತರಿದ್ದರು.
ಕಳೆದ ನಾಲ್ಕು ವರ್ಷಗಳಿಂದ ನಮ್ಮ ರಾಮಯ್ಯ ಎವಲ್ಯೂಟು ಪ್ರಾರಂಭ ಆಗಿ ಎಮ್ ಎಸ್ ಆರ್ ಎವಲ್ಯೂಟು ನಮ್ಮ ಸಮರ್ಥ್ ಅವರು ಇದನ್ನು ನಡ್ಸ್ಕೊಂಡು ಹೋಗ್ತಾ ಇರೋದು. ನಾವು ಸಂಪೂರ್ಣವಾಗಿ ಇವ್ರ ಬೆಂಬಲ ನೀಡಿಕೊಂಡು ಇದರಲ್ಲಿ ಉದ್ದೇಶ ಏನಂದರೆ ಸ್ಟಾರ್ಟಪ್ ಕಂಪನೀಸ್ಗೆ, ಟೆಕ್ ಟೆಕ್ನಿಕಲ್ ಕಂಪನೀಸ್ಗೆ ಹೆಚ್ಚು ಜನರಿಗೆ ಜಾಬ್ಸ್ ಕೊಡುವಂಥ ಒಂದು ಕೆಲಸ ಯಾವುದೇ ಎಜುಕೇಷನ್ ಇನ್ಸ್ಟಿಟ್ಯೂಷನ್ ಮಾಡಿಲ್ಲ. ಎರಡೇ ಇನ್ಸ್ಟಿಟ್ಯೂಷನ್ಸ್ ಇದಕ್ಕೆ ಮುಂಚೆ ಮಾಡಿದ್ದಿದ್ದು I I T Chennai and I I T Bombay. ಅದಾದ ನಂತರ M S Ramaiah Institute of Technology ಪ್ರಾರಂಭ.
ಇದುವರೆಗೂ ನಾವು ಇಪ್ಪತ್ತೆರಡು ನವೋದ್ಯಮಗಳಿಗೆ ನಾವು ಆ, ಪ್ರೋತ್ಸಾಹ ನೀಡಿದ್ವಿ. ಪ್ರೋತ್ಸಾಹ ಅಂದರೆ ಏನಪ್ಪ ಅಂದರೆ, ಒಂದು ಆ, ನಾವು ಇನ್ವೆಸ್ಟ್ ಮಾಡಿದ್ವಿ, ಚೆಕ್ ಕೊಡ್ತೀವಿ, ಅವ್ರಿಗೆ ಇನ್ವೆಸ್ಟ್ಮೆಂಟ್ ಕೊಡ್ತೀವಿ. ಸೊ ಇಪ್ಪತ್ತೆರಡು ಕಂಪ್ನಿಗಳಿಗೆ ಅಂದರೆ ಗರಿಷ್ಠ ಒಂದು ಒಂದು ಕೋಟಿಯಷ್ಟು ನಾವು ಇನ್ವೆಸ್ಟ್ಮೆಂಟ್ ಮಾಡ್ತೀವಿ. ಸೊ ಆ ಥರದ್ದನ್ನು ನಡೆಸ್ಕೊಂಡು ಬರ್ತಾ ಇದ್ದೀವಿ. ಇದರಲ್ಲಿ ಬೇರೆ ಬೇರೆ ಕಂಪ್ನಿ, ಬೇರೆ ಬೇರೆ ಇನ್ಕ್ಯುಬೇಟರ್ಸ್ ಇದೆ. Okay, across the India, across the country ಬೇರೆ ಬೇರೆ ಇನ್ಕ್ಯುಬೇಟರ್ಸ್ ಇದೆ. ಬಟ್ ನಮ್ಮದ್ರಲ್ಲಿ ಏನಪ್ಪ ವ್ಯತ್ಯಾಸ ಅಂದರೆ, ನಾವು ಡೀಪ್ ಟೆಕ್, ಈಗ ಭಾರತದಲ್ಲಿ ಭಾರತನ ಬೆಳೆಸಬೇಕು ಅಂದರೆ core tech, deep tech, hard tech ಅಂತ ಹೇಳ್ತೀವಿ. ಅಂದರೆ ಮೂಲತಃ ಎಲ್ಲಿ ಇನ್ನೋವೇಷನ್ ಜಾಸ್ತಿ ಇರುತ್ತೆ, ಆ ಥರ ಕಂಪ್ನಿಗಳು ಮಾತ್ರ ಗುರುತಿಸ್ತಾ ಇದ್ದೀವಿ. ಈ ಕಂಪ್ನಿಗಳು ಏನಾಗುತ್ತೆ ಅಂದರೆ, ನಮಗೆ ನಡ್ಸ್ಕೊಂಡು ಹೋಗಲಿಕ್ಕೆ ಸುಮಾರು ವರ್ಷಗಳು ಬೇಕಾಗತ್ತೆ. ಯಾಕೆಂದರೆ ನಾವು ಕ್ವಿಕ್ಕಾಗಿ ಒಂದು ವೀಕೆಂಡಲ್ಲಿ ಒಂದು ಆ್ಯಪ್ ಮಾಡ್ಬೋದು, ಒಂದು ಅದು ಮಾಡ್ಬೋದು, ಒಂದು ಇದು ಮಾಡ್ಬೋದು, ಬೇಗ ಬೇಗ ಲಾಂಚ್ ಮಾಡಿಬಿಟ್ಟು ಮಾರ್ಕೆಟ್.
ಈಗ ಒಂದು ಸ್ಮಾಲ್ ಬ್ರೇಕ್. ವಿರಾಮದ ಬಳಿಕ ಸೂಪರ್ ಪ್ರೈಮ್ಗೆ ಮತ್ತೊಮ್ಮೆ ಸ್ವಾಗತ. Ramaiah Institute ಆಫ್ ಟೆಕ್ನಾಲಜಿ ಆವರಣದಲ್ಲಿ ಸಂಸ್ಥೆಯ ವತಿಯಿಂದ ರಾಮಯ್ಯ ಎವಲ್ಯೂಟ್ ಸ್ಟಾರ್ಟ್ಅಪ್ ಅವಾರ್ಡ್ ಎರಡ್ ಸಾವಿರದ ಇಪ್ಪತ್ತೈದು ಕಾರ್ಯಕ್ರಮವನ್ನು ಆಯೋಜಿಸಲಾಗಿತ್ತು. ಸ್ಟಾರ್ಟ್ಅಪ್ಗಳಿಗೆ ಪ್ರೋತ್ಸಾಹ ಕೊಡುವ ನಿಟ್ಟಿನಲ್ಲಿ ಪ್ರತಿ ವರ್ಷ ಕಾಲೇಜು ಆವರಣದಲ್ಲಿ ಈ ಒಂದು ಕಾರ್ಯಕ್ರಮವನ್ನು ಹಮ್ಮಿಕೊಳ್ಳಲಾಗುತ್ತೆ. ಕಳೆದ ನಾಲ್ಕು ವರ್ಷಗಳಿಂದ ನಿರಂತರವಾಗಿ ಈ ಕಾರ್ಯಕ್ರಮವನ್ನು ನಡೀತಾ ಇದೆ. ಗೋಕುಲ ಎಜುಕೇಷನ್ ಟ್ರಸ್ಟ್ ಗೌರವ ಕಾರ್ಯದರ್ಶಿ ಎಂಆರ್ ಆನಂದರಾಮ್, ನಿರ್ದೇಶಕರಾದ ಎಂಆರ್ ಸಂಪಂಗಿರಾಮಯ್ಯ, ಎಂಆರ್ ಕೋದಂಡರಾಮ್, ಪ್ರಾಂಶುಪಾಲರಾದಂತಹ doctor N V R Naidu, Ramaiah Evolute C E O doctor M T Aravind ಇತರರು ಕೂಡ ಉಪಸ್ಥಿತರಿದ್ದರು.
ಕಳೆದ ನಾಲ್ಕು ವರ್ಷಗಳಿಂದ ನಮ್ಮ ರಾಮಯ್ಯ ಎವಲ್ಯೂಟು ಪ್ರಾರಂಭ ಆಗಿ ಎಮ್ ಎಸ್ ಆರ್ ಎವಲ್ಯೂಟು ನಮ್ಮ ಸಮರ್ಥ್ ಅವರು ಇದನ್ನು ನಡ್ಸ್ಕೊಂಡು ಹೋಗ್ತಾ ಇರೋದು. ನಾವು ಸಂಪೂರ್ಣವಾಗಿ ಇವ್ರ ಬೆಂಬಲ ನೀಡಿಕೊಂಡು, ಇದರಲ್ಲಿ ಉದ್ದೇಶ ಏನಂದರೆ ಸ್ಟಾರ್ಟಪ್ ಕಂಪ್ನೀಸ್ಗೆ, ಟೆಕ್ ಟೆಕ್ನಿಕಲ್ ಕಂಪನೀಸ್ಗೆ ಹೆಚ್ಚು ಜನರಿಗೆ ಜಾಬ್ಸ್ ಕೊಡುವಂಥ ಒಂದು ಕೆಲಸ ಯಾವುದೇ ಎಜುಕೇಷನ್ ಇನ್ಸ್ಟಿಟ್ಯೂಷನ್ ಮಾಡಿಲ್ಲ. ಎರಡೇ ಇನ್ಸ್ಟಿಟ್ಯೂಷನ್ಸ್ ಇದಕ್ಕೆ ಮುಂಚೆ ಮಾಡಿದ್ದಿದ್ದು, I I T Chennai and I I T Bombay. ಅದಾದ ನಂತರ M S Ramaiah Institute of Technology ಪ್ರಾರಂಭ.
ಇದುವರೆಗೂ ನಾವು ಇಪ್ಪತ್ತೆರಡು ನವೋದ್ಯಮಗಳಿಗೆ ನಾವು ಪ್ರೋತ್ಸಾಹ ನೀಡಿದ್ವಿ. ಪ್ರೋತ್ಸಾಹ ಅಂದರೆ ಏನಪ್ಪ ಅಂದರೆ, ಒಂದು ನಾವು ಇನ್ವೆಸ್ಟ್ ಮಾಡಿದ್ವಿ, ಚೆಕ್ ಕೊಡ್ತೀವಿ ಅವ್ರಿಗೆ, ಇನ್ವೆಸ್ಟ್ಮೆಂಟ್ ಕೊಡ್ತೀವಿ. ಸೊ ಇಪ್ಪತ್ತೆರಡು ಕಂಪ್ನಿಗಳಿಗೆ ಅಂದರೆ ಗರಿಷ್ಠ ಒಂದು ಒಂದು ಕೋಟಿಯಷ್ಟು ನಾವು ಇನ್ವೆಸ್ಟ್ಮೆಂಟ್ ಮಾಡ್ತೀವಿ. ಸೊ ಆ ಥರದ್ದನ್ನು ನಡೆಸ್ಕೊಂಡು ಬರ್ತಾ ಇದ್ದೀವಿ. ಇದರಲ್ಲಿ ಬೇರೆ ಬೇರೆ ಕಂಪ್ನಿ, ಬೇರೆ ಬೇರೆ ಇನ್ಕ್ಯುಬೇಟರ್ಸ್ ಇದೆ. Okay, across the India, across the country ಬೇರೆ ಬೇರೆ ಇನ್ಕ್ಯುಬೇಟರ್ಸ್ ಇದೆ. ಬಟ್ ನಮ್ಮದ್ರಲ್ಲಿ ಏನಪ್ಪ ವ್ಯತ್ಯಾಸ ಅಂದರೆ, ನಾವು ಡೀಪ್ ಟೆಕ್, ಈಗ ಭಾರತದಲ್ಲಿ ಭಾರತನ ಬೆಳೆಸಬೇಕು ಅಂದರೆ core tech, deep tech, hard tech ಅಂತ ಹೇಳ್ತೀವಿ. ಅಂದರೆ ಮೂಲತಃ ಎಲ್ಲಿ ಇನ್ನೋವೇಷನ್ ಜಾಸ್ತಿ ಇರುತ್ತೆ, ಆ ಥರ ಕಂಪ್ನಿಗಳು ಮಾತ್ರ ಗುರುತಿಸ್ತಾ ಇದ್ದೀವಿ. ಈ ಕಂಪ್ನಿಗಳು ಏನಾಗುತ್ತೆ ಅಂದರೆ, ನಮಗೆ ನಡ್ಸ್ಕೊಂಡು ಹೋಗಲಿಕ್ಕೆ ಸುಮಾರು ವರ್ಷಗಳು ಬೇಕಾಗತ್ತೆ. ಯಾಕೆಂದರೆ ನಾವು ಕ್ವಿಕ್ಕಾಗಿ ಒಂದು ವೀಕೆಂಡಲ್ಲಿ ಒಂದು ಆ್ಯಪ್ ಮಾಡ್ಬೋದು, ಒಂದು ಅದು ಮಾಡ್ಬೋದು, ಒಂದು ಇದು ಮಾಡ್ಬೋದು, ಬೇಗ ಬೇಗ ಲಾಂಚ್ ಮಾಡಿಬಿಟ್ಟು ಮಾರ್ಕೆಟ್.
ಈಗ ಒಂದು ಸ್ಮಾಲ್ ಬ್ರೇಕ್.